ಅರಣ್ಯ ಇಲಾಖೆ ಅಧಿಕಾರಿಗಳು ರೈತರ ಉಳುಮೆ ಮಾಡುತ್ತಿರುವ ಜಮೀನುಗಳ ಪೋಡಿಗೆ ಮತ್ತು ದುರಸ್ತಿಗೆ ಅಡ್ಡಪಡಿಸುತ್ತಾ ಇದ್ದಾರೆ ಎಂದು ಕುಣಿಗಲ್ ತಾಲೂಕಿನ ಹುಲಿಯೂರು ದುರ್ಗ ವಲಯ ಅರಣ್ಯಾಧಿಕಾರಿಗಳ ಕಚೇರಿಯ ಮುಂದೆ ನೂರಾರು ರೈತರು, ರೈತ ಮಹಿಳೆಯರು ಪ್ರತಿಭಟನೆಯನ್ನ ನಡೆಸಿದ್ದಾರೆ. ರಾಜ್ಯ ರೈತ ಸಂಘದ ಜಿಲ್ಲಾಧ್ಯಕ್ಷ ಬಿಆರ್ ಯೋಗೇಶ್ ಗೌಡ ಮಾತನಾಡುತ್ತಾ, ಸುಮಾರು ಐವತ್ತು ವರ್ಷಗಳಿಂದ ಬಗರ್ ಹುಕುಂ ಮತ್ತು ದರಖಾಸ್ತಿನಲ್ಲಿ ಮಂಜೂರು ಆಗಿದ್ದ ಜಮೀನನ್ನ ಉಳುಮೆ ಮಾಡ್ತಾ ಇರುವಂತಹ ರೈತರನ್ನ ಒಕ್ಕಲೆಬ್ಬಿಸಲು ಹೊರಟಿರುವ ಅಧಿಕಾರಿಗಳ ನಡೆಯನ್ನ ಖಂಡಿಸಿ, ಯಾವುದೇ ಕಾರಣಕ್ಕೂ ಭಯ ಪಡುವ ಅಗತ್ಯವಿಲ್ಲ, ನಿಮ್ಮೊಂದಿಗೆ ನ್ಯಾಯಯುತವಾದ ಹೋರಾಟವನ್ನ ಮಾಡಿ ನಿಮ್ಮ ಹಕ್ಕುಗಳ ರಕ್ಷಣೆ ಮಾಡುವಂತಹ ಕೆಲಸವನ್ನ ಮಾಡ್ತೇವೆ ಎಂದರು. ತಹಶೀಲ್ದಾರ್ ರಶ್ಮಿಯು ಮಾತನಾಡುತ್ತಾ, ಕಂದಾಯ ಇಲಾಖೆ ಹಾಗೂ ಅರಣ್ಯ ಇಲಾಖೆ ಜಂಟಿ ಸರ್ವೆ ಮಾಡಿ ರೈತರಿಗೆ ಅನ್ಯಾಯವಾಗದಂತೆ ಸಕ್ಷಮ ಪ್ರಾಧಿಕಾರಕ್ಕೆ ವರದಿಯನ್ನ ಕಳಿಸಲಾಗುವುದು. ರೈತರು ಊಹಾಪೋಹಗಳಿಗೆ ಕಿವಿ ಕೊಡದೆ ಅಧಿಕಾರಿಗಳ ಮೇಲೆ ವಿಶ್ವಾಸವಿಡಿ ಎಂದರು. ಎಸಿಎಫ್ ಪವಿತ್ರ ಮಾತನಾಡಿ, ಉಳುಮೆ ಮಾಡುತ್ತಿರುವಂತಹ ರೈತರನ್ನ ಒಕ್ಕಲೆಬ್ಬಿಸುವುದಿಲ್ಲ, ಆದರೆ ಹೊಸದಾಗಿ ಉಳುಮೆ ಮಾಡಲು ಅವಕಾಶ ನೀಡೋದಿಲ್ಲ, ಜಂಟಿ ಸರ್ವೆ ಆಗೋವರೆಗೂ ತಾಳ್ಮೆಯಿಂದಿರಿ ಎಂದರು. ಆರ್ಎಫ್ಒ ಜಗದೀಶ್, ಪಿಎಸ್ಐ ಪ್ರಶಾಂತ್, ಎಎಪಿ ಮುಖಂಡ ಜಯರಾಮಯ್ಯ, ಕೆಆರ್ಎಸ್ ಪಕ್ಷದ ಮುಖಂಡ ರಘು ಜಾಣಗೆರೆ, ಹುಲಿಯೂರು ದುರ್ಗ ನಟರಾಜ್, ರಾಜು ವೆಂಕಟಪ್ಪ, ಶಿವಲಿಂಗಯ್ಯ, ಮಹದೇವಯ್ಯ, ನಿತ್ಯಾನಂದ, ಪುಟ್ಟಸ್ವಾಮಿ, ಬನ್ನೂರು ನಾರಾಯಣ, ಪ್ರಕಾಶ, ಶಿವಪ್ರಕಾಶ ಸೇರಿದಂತೆ ನೂರಾರು ರೈತ ಮಹಿಳೆಯರು ಉಪಸ್ಥಿತರಿದ್ದರು. Bureau report Ashok, Prajapower T V, Kunigal.
ಒಂದ್ ನಿಮಿಷ, ಅದಕ್ಕೆ ನಾನು ಕ್ಲಾರಿಟಿ ಕೊಡ್ತೀನಿ, ಒಂದೇ ಒಂದ್ ಸೆಕೆಂಡ್. ಅದೇ ಕನ್ಫ್ಯೂಷನ್ ಇಲ್ಲಿ ಕ್ರಿಯೇಟ್ ಆಗಿದೆ. ಏನು ಅಕ್ರಮವಾಗಿ ಮಂಜೂರಿ ಮಾಡಿದೆ ಕಂದಾಯ ಇಲಾಖೆ? ಖಂಡಿತವಾಗ್ಲೂ ಇಲ್ಲ. ಎಲ್ಲ ರೈತರು ಎಲ್ಲೆಲ್ಲಿ ಅನುಭವದಲ್ಲಿದ್ದಾರೆ ಆ ಅನುಭವವನ್ನ ನೋಡ್ಕೊಂಡೆ ಬಗರ್ ಹುಕುಂ ಕಮಿಟಿ ಅಂತ ಮಾಡಿದ್ದಾರೆ. ಯಾರೋ ಒಬ್ರು ಗ್ರಾಂಟ್ ಮಾಡುವಂತದ್ದಲ್ಲ ಇದು. ಫೀಲ್ಡ್ ಇಂದ ರಿಪೋರ್ಟ್ ಬಂದು ಕಮಿಟಿ ಮುಂದೆ ಹೋಗಿ ಸಮಿತಿ ಮಂಡಿಸಿದ ಮೇಲೆ ಆಮೇಲೆ ಮಂಜೂರಿ ಆಗಿರುವಂತದ್ದು. ಯಾವುದೇ ಕಾರಣಕ್ಕೂ ಕೂಡ ಮಂಜೂರಾತಿಯನ್ನು ನಾವು ವಜಾ ಮಾಡ್ಲಿಕ್ಕೆ ನಾವು ಈಗ ಈ ಹಂತದಲ್ಲಿ ನಾವು ಕ್ರಮ ವಹಿಸೋದಿಲ್ಲ. ನಾವ್ ಏನ್ ಮಾಡ್ತಾ ಇದ್ದೀವಿ, ನಿಮ್ಗೆಲ್ಲರಿಗೂ ಕ್ಲಾರಿಟಿ ಕೊಡ್ತಾ ಇದೀವಿ. ನಾವ್ ಏನ್ ಮಾಡ್ತಾ ಇದ್ದೀವಿ, ಸರ್ವೆ ಮಾಡ್ತಾ ಇದ್ದೀವಿ. ಇದರಲ್ಲಿ ರೈತರು ಎಷ್ಟು ಜಮೀನಲ್ಲಿ ಭೂಮಿನಲ್ಲಿ ಮಂಜೂರಿ ಆಗಿರುವಂತಹ ರೈತರು, ನಾನು ಅಗೇನ್ ಮತ್ತೆ ಕ್ಲಿಯರ್ ಆಗಿ ಹೇಳ್ತಾ ಇದ್ದೀನಿ, ಯಾರಿಗೆ ಮೂವತ್ತಾರು ಜನ ಮಂಜೂರಿ ಆಗಿದೆ ಇದುವರೆಗೂ, ಅಷ್ಟು ಜನ ಮಂಜೂರಿ ಆಗಿರುವಂತಹ ರೈತರಿಗೆ ಯಾವುದೇ ರೀತಿ ತೊಂದರೆ ಆಗ್ಕೂಡ್ದು. ಇದ್ರ ಹಿಂದೆ ಯಾವಾಗ ಮಂಜೂರಿ ಆಗಿದೆ, ಡೀಮ್ಡ್ ಫಾರೆಸ್ಟ್ ಯಾವಾಗ ಆಗಿದೆ, ಅದೆರಡನ್ನೂ ನಾವು ಪರಿಶೀಲನೆ ಮಾಡಿ ವರದಿಯನ್ನ ಸಕ್ಷಮ ಪ್ರಾಧಿಕಾರಕ್ಕೆ, ಈಗ ಡಿ ಸಿ ಮೇಡಮ್ ಅಧ್ಯಕ್ಷತೆಯಲ್ಲಿ ಡಿ ಎಲ್ ಸಿ ಅಂತ ಒಂದು ಕಮಿಟಿ ಇರುತ್ತೆ, ಆ ಕಮಿಟಿ ಮುಂದೆ ಇಟ್ಟಾಗ ಮೇಡಮ್ ಅವರು ಕೂಡ ವೆರಿಫೈ ಮಾಡ್ತಾರೆ. ಯಾರು ಕೂಡ ಒಂದು ಸಮಾಜದಲ್ಲಿ ರೈತರಿಗೆ ಅನ್ಯಾಯ ಆಗ್ಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಯಾರು ಕೂಡ ಕೆಲಸ ಮಾಡೋದಿಲ್ಲ, ಕೆಲಸ ಮಾಡೋದಕ್ಕೆ ಆಗೋದಿಲ್ಲ. ಹಾಗೆ ಹೇಳ್ತಾ ಇದ್ರು ಈ ಹಿಂದೆ ನಾವು ಕೂಡ ರೈತರ ಮಕ್ಕಳೇ, ಅದೇ ಫ್ಯಾಮಿಲಿನೇ ನಾವು ಬಂದಿರೋದು. ಹಾಗಾಗಿ ಎಲ್ಲೂ ಕೂಡ ಯಾವ ರೈತರಿಗೂ ಅವರಿಂದ ಜಮೀನ್ ಕಬಳಿಸ್ಕೋಬೇಕು ಅನ್ನೋಂಥ ಉದ್ದೇಶದಿಂದ ನಾವು ಕೆಲಸ ಮಾಡೋದಕ್ಕೆ ಆಗೋದಿಲ್ಲ, ಆಯ್ತಾ? ಇದೆಲ್ಲ ತಾವು ಧೈರ್ಯವಾಗಿರ್ಬೋದು. ಎರಡನೇದಾಗಿ ಅವ್ರು ಏನೇ ರಿಪೋರ್ಟ್ ಕೊಟ್ರು, ಫಾರೆಸ್ಟ್ ಅವ್ರು ಏನೇ ರಿಪೋರ್ಟ್ ಕೊಟ್ರು, ಕಂದಾಯ ಇಲಾಖೆಯಿಂದ ನಮ್ದೇನು ರಿಪೋರ್ಟ್ ಇದೆ, ನಾನು ಆಗ್ಲೇ ಹೇಳ್ದಂಗೆ ಯಾರ್ಯಾರಿಗೆ ಮಂಜೂರಿ ಆಗಿದೆ ಸಂಪೂರ್ಣವಾಗಿ ಎಲ್ಲ ಕಡತಗಳು ನಮ್ಮಲ್ಲಿದೆ. ಯಾವಾಗ ಮಂಜೂರಿ ಆಗಿದೆ, ಪ್ರೋಸೆಸ್ ಏನ್ ಫಾಲೋ ಆಗಿದೆ ಎಲ್ಲವೂ ಇದೆ ಕಚೇರಿನಲ್ಲಿ.
ಅದನ್ನ ಕೂಡ ನಮ್ಮ ಹಂತದಲ್ಲಿ ನಾವು ಯಾವುದೇ ನಿರ್ಧಾರವನ್ನು ತೆಗೆದುಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ನಾವು ಮೇಲ ಹಂತಕ್ಕೆ ತಗೊಂಡೋಗಿ ಹಿಂಗ್ ಹಿಂಗಿದೆ ಅಂತ ಹೇಳಿ ವಾಸ್ತವಾಂಶನ ಪ್ರೆಸೆಂಟ್ ಮಾಡಿದಾಗ ಮಾತ್ರ ನಿಮಗೂ ನಾಳೆ ದಿನ ಅನುಕೂಲ. ಇವತ್ತು ನಾವು ಸುಮ್ಮನೆ ಇಟ್ಬಿಟ್ರೆ ಏನಾಗುತ್ತೆ ಹೇಳಿ? ನಾಳೆ ದಿನ ನೀವುಗಳು ನಿಮ್ಮ ಮಕ್ಕಳು ಓಡಾಡ.
ಹಿಂದೆ ಒಂದ್ಸರಿ ಪೆನ್ಷನ್ ಮಾಡ್ತಾರೆ. ಆ ಪೆನ್ಷನ್ ಮಾಡಿದಾಗ ಗಡಿನ ನಮ್ದು ಇದು ಅಂತ ಹೇಳಿ ಗುರುತಿಸ್ಕೊಂಡು ಪೆನ್ಷನ್ ಮಾಡ್ತಾರೆ ಅರಣ್ಯ ಇಲಾಖೆ. ಅರಣ್ಯ ಇಲಾಖೆ ಗಡಿ ಫಿಕ್ಸ್ ಮಾಡ್ಕೊಂಡ್ಮೇಲೆ ಈಗ ನಮ್ಮ ಜಗದೀಶ್ ಸರ್ ಏನ್ ಹೇಳ್ತಾರೆ, ಸಾವಿರದ ಒಂಬೈನೂರ ನಲವತ್ಮೂರು ಹಾಕ್ನಂತೆ ಇನ್ನೂ ನಮ್ಗೆ ಜಮೀನು ಜಾಸ್ತಿ ಇದೆ, ಈ ಭೂಮಿ ಅರಣ್ಯ ಇಲಾಖೆದು. ಈಗ ಸರ್ಕಾರ ಏನು ತಹಶೀಲ್ದಾರ್ ಅವರಿಂದ ವರದಿ ಕೇಳಿದೆ, ನೀವು ವರದಿ ಮಾಡ್ಕೊಡಿ, ಸುಮ್ಮನೆ ಇರಬೇಕು ನೀವು. ಸರ್ಕಾರ ಏನು ವರದಿ ಕೇಳಿದೆ, ನಮಗೆ ರಿಪೋರ್ಟ್ ಕೊಡಿ, ಕೋಡಿ ಮಾಡ್ಲಿಕ್ಕೆ ಅಂತೇಳಿ ಕೆಲವೊಂದನ್ನು ಅವರು ಎನ್ ಒ ಸಿನ ಕೊಟ್ಟಿದ್ದಾರೆ. ಇಲ್ಲಿ ಕಾಚಲ್ಲಿ, ಎರೆಕಡಕ್ಲು, ಮತ್ತೆ ಕಾರ್ಗೋರ್ನಲ್ಲಿ, ಆಮೇಲೆ ವೈಕೆದೊಡ್ಡಿ, ಕುರ್ಟೇಪಾಳ್ಯ, ಕೆಂಕೆರೆ, ಬೈನಾಕ್ನಹಳ್ಳಿ ಇಂಥ ಈಗ ಆರು ಅವರು ತಲತಲಾಂತರದಿಂದ ಯಾರು ತಲತಲಾಂತರದಿಂದ ಏನು ಭೂಮಿನ ಉಳುಮೆ ಮಾಡ್ಕೊಬಂದು ಕಂದಾಯ ಇಲಾಖೆಯಿಂದ ಸ್ಪಷ್ಟವಾಗಿ ಅವರು ಭೂ ಮಂಜೂರಾತಿಯನ್ನು ತಗೊಂಡಿರ್ತಾರೆ. ಭೂ ಮಂಜೂರಾತಿ ತಗೊಂಡವರು ಕಂದಾಯ ಇಲಾಖೆ ಸುಮ್ಮನೆ ಅಂತೂ ಕೊಟ್ಟಿರಲ್ಲ. ಕಮಿಟಿಗಿಕ್ಕಿ ಅವರು ಮೂವತ್ನಾಲ್ಕು ವರ್ಷ ಉಳುಮೆ ಮಾಡೋರ, ಕಾನೂನುಬದ್ಧವಾದವರ, ಆ ಸಮಿತಿಗೆ ಒಳಪಡ್ತಾರ ಅಂತ ಅದನ್ನು ಪರಿಶೀಲನೆ ಮಾಡಿ ಅವ್ರಿಗೆ ಭೂ ಮಂಜೂರಾತಿಯನ್ನು ಕೊಟ್ಟಿರ್ತಾರೆ. ಅದರಂತೆ ಅವರು ಹಲವಾರು ಈ ಕಾರ್ಗೋರ್ನಲ್ಲಿ ಇರ್ಬೋದು, ಈ ಒಂದು ಅಲ್ಲಿ ವೈದ್ಯದೊಡ್ಡಿ ಇರ್ಬೋದು, ಅವರೆಲ್ಲ ಮನೆಗಳು ಕಟ್ಕೊಂಡು ಆ ಊರಲ್ಲಿ ದೇವಸ್ಥಾನಗಳು ಕಟ್ಕೊಂಡು ಜೀವನವನ್ನ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನಾವು ಅವ್ರಿಗೆ ಕೋಡಿ ಮಾಡ್ಕೊಳ್ಳಿಕ್ಕೆ ಅವಕಾಶ ಕೊಡಲ್ಲ, ನಮ್ಗೆ ಅವ್ರಿಗೆ ಅವಕಾಶನೇ ಇಲ್ಲ ಅಂತಂದ್ರೆ ನಾನು ಅವಾಗ ಹೇಳ್ತಾ ಇದ್ದೆ. ಇವತ್ತು ಹಿಂದೆ ಬ್ರಿಟಿಷರು ಆಳ್ವಿಕೆ ಮಾಡಿದ ಸಂದರ್ಭದಲ್ಲಿ ಅವ್ರು ಯಾರು ಸ್ಕೆಚ್ ಮಾಡಿ ಕೋಡಿ ಮಾಡಿ ಇದೇ ಗ್ರಾಮ ಇದೇ ಅಂತ ಹೇಳಿ ಹೋಗಿಲ್ಲ. ಅವತ್ತು ರಾಜ್ಯಗಳಿಗೆ ಗಡಿ ಇರಲಿಲ್ಲ. ಇವತ್ತು ಇಲ್ಲಿ ಅವತ್ತು ಗಡಿ ನಕ್ಷೆ ಅಂತಕ್ಕಂಥದ್ದು ಇತ್ತೀಚೆಗೆ ಏನ್ ಕಂದಾಯ ಇಲಾಖೆ ಆನ್ಲೈನ್ ಅಂತ ಮಾಡ್ಕೊಂಡು ಈಗ ಎಲ್ಲ ಸ್ಕೆಚ್ ಖಾತೆ ಅಂತ ಹೋಗ್ತಾ ಇದ್ದಾರೆ. ಅಂತ ಸಂದರ್ಭದಲ್ಲಿ ಅವ್ರು ಏನೋ ಅವತ್ತು ಉಳುಮೆ ಮಾಡ್ಕೊಂಡು ಜೀವನ ಸಾಗಿಸ್ಕೊಂಡು ಬರ್ತಾ ಇದ್ದಾರೆ. ಅವ್ರನ್ನ ಹತ್ತಿಕ್ಕುವಂತ ಕೆಲಸ ದಯವಿಟ್ಟು ನಿಮ್ಮ ಇಲಾಖೆ ಮಾಡಬಾರದು.
ಆ, ಅರಣ್ಯ ಇಲಾಖೆಯಿಂದ ಸುಮಾರು ಕಡೆ ಎನ್ ಒ ಸಿಗಳನ್ನ ಕೊಟ್ಟಿದ್ದಾರೆ, ಆದ್ರೆ ಕೆಲವೊಂದ್ ಕಡೆ ಮಾತ್ರ ಎನ್ ಒ ಸಿಗಳನ್ನ ಕೊಡ್ತಾ ಇಲ್ಲ ಅರಣ್ಯ ಇಲಾಖೆಯವರು ಅಂತ. ಖಂಡಿತ ನಾ ತಮ್ಮ ಮನವಿ ಏನಿದೆ ನಾನು ಸ್ವೀಕರಿಸ್ತೀನಿ. ಎಲ್ಲೆಲ್ಲಿ ನಾವು ಕೊಡ್ಬೋದು, ನಮ್ಮ ನಮ್ಗೆ ಒಂದು ಅರಣ್ಯ ಇಲಾಖೆಯಲ್ಲಿ ಈಗ ನಾನೇ ಅರಣ್ಯ ಅಧಿಕಾರಿಯಾಗಿ ನಮ್ಗೆ ಆದಂತ ಒಂದು ಆಕ್ಟಿವ್ ರೂಲ್ಸ್ ಅಂತ ಇರ್ತದೆ. ಏನು ಸರ್ಕಾರ ಹೇಳುತ್ತೋ ಅದೇ ರೀತಿ ನಾವು ಕೆಲಸನ ನಾವು ನಿರ್ವಹಿಸ್ಬೇಕಾಗತ್ತೆ. ಸೊ ನಾನು ಮೊದಲನೇದಾಗಿ ತಾವು ಹೇಳ್ದಂಗೆ ಖಂಡಿತ ನೀವೇನ್ ಹೇಳಿದ್ರಿ, ಬ್ಯಾಡ್ರಳ್ಳಿ ಹೇಳಿದ್ರಿ, ಕಾಚನಲ್ಲಿ ಹೇಳಿದ್ರಿ, ಎಲೆ ಕಡಕ್ಲು ಅಂತ ಹೇಳಿದ್ರಿ. ಖಂಡಿತ ನಮ್ಮ ಮನವಿ ಏನಿದೆ ಕೊಡಿ, ನಾವು ಕೂಡ ಚೆಕ್ ಮಾಡ್ತೀವಿ. ಕೊಡುವಂತ ಕೊಡುವಂತ ಅಧಿಕಾರ ನಮ್ಮಲ್ಲಿ ಇತ್ತು ಅಂದ್ರೆ ಖಂಡಿತ ಯಾವುದೇ ಒಂದು ಡಿಲೇ ಆಗ್ದಂಗೆ ನಾವು ರೈತರುಗಳಿಗೆ ಯಾವುದೇ ರೀತಿ
ಕೊಡಿ ಮಡಿಕೋತೀರಿ ಅಷ್ಟೇ, ಏನ್ ಮಾಡಿರಿ ಸುಮ್ಮನೆ ಎಲ್ಲ ಸಸ್ಯಗಳು ಹಾಕಿ.
ಗೊತ್ತು, ಎಲ್ಲಿ ಜಾಗ ಎಲ್ಲಿ ಗೊತ್ತು.
ನಾನು ಕೋತಿ ಕೊಟ್ಟೆ ಆರು.
ಅದಕ್ಕೆ ನಾವು ಅದನ್ನ ನಾವು ಗೊತ್ತಿರೋದ್ರಿಂದ ಅದನ್ನ ನಾವು ಅಕ್ರಮ ನಮ್ಮ ಪ್ರದೇಶ ನಮ್ಮ ಇದಕ್ಕೆ ತಗತೀವಿ, ಹ್ಯಾಂಡ್ ಓವರ್ ತಗತೀವಿ ಅಂತ ಹೇಳ್ತಾ ಇದ್ರೆ ಈಗ ಮನವಿ ಕೊಡಕ್ ಬಂದಿಲ್ಲ ಇರ್ತಕ್ಕಂಥ ವಿಷಯ ಇಲ್ಲ.
ಸೈನ್ ಮಾಡ್ಕೊಂಡಿದ್ದೀವಿ, ನಾವು
ಅವ್ರು ಗೊತ್ತಿರ್ತದೆ, ಎಲ್ಲ ಗೊತ್ತ ಸ್ಪಷ್ಟತೆ ಎಲ್ಲ ಗೊತ್ತು, ಅರಣ್ಯ ಅಧಿಕಾರಿಗಳಿಗೆ ಎಲ್ಲ ಗೊತ್ತದೆ. ಈಗ ಅವ್ರ ಜನಗಳನ್ನ ಒಕ್ಕಲಿಸುವಂತ ಕೆಲಸ ಬೇಡ ಅಂತ ಹೇಳ್ತಿದ್ವಿ. ಬೇಕಾ ಬೇಡವಾ ನಿರ್ಧಾರ ಮಾಡಿ ಅಷ್ಟೇ.
ನಾವು ಹೇಳ್ತಕ್ಕಂಥದ್ದು ನಿಮ್ಮ ಜಂಟಿ ಸರ್ವೆ ನಾವು ಬೇಕಾಗಿಲ್ಲ, ನಿಮ್ಮ ಅವಶ್ಯಕತೆ ಇಲ್ಲ.
ನೀವು ಹೊರಗಡೆ ಬೇಕಿಲ್ಲ, ಏನಿಲ್ಲ. ನೀವು ಆಲ್ರೆಡಿ ಗಡಿ ಗಡಿ ಏನೋ ನಿಗ್ಗಿ ಮಾಡ್ಕೊಂಡಿದ್ರಿ, ಗಡಿ ಏನೋ ನಿಗ್ಗಿ ಮಾಡ್ಕೊಂಡಿದ್ರಿ, ಅದನ್ನೇನೋ ಈಚೆ ಬರ್ಬೇಡಿ ನೀವು.
ಅದು ನಿಮ್ಮ ನಿಮ್ಮ ನಿಮಗೆ ಸಂಬಂಧಪಟ್ಟಂತ ಜಮೀನೇ ಅಲ್ಲ ನಿಮ್ಗೆ. ಅದು ಆಲ್ರೆಡಿ ಆಲ್ರೆಡಿ ಇಷ್ಟು ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಇಷ್ಟು ದಾಖಲಾತಿಗಳನ್ನ ಮಾಡಿದ್ದಾರೆ. ಅವತ್ತಿನ ತಹಸೀಲ್ದಾರು, A C, D C, A C F ಎಲ್ಲರೂ ಸೇರ್ ಮಾಡಿರುವಂತದ್ದು. ಸರಿಗೆ ಮತ್ತೆ ಮತ್ತೆ ಮಾಡ್ಲಿಕ್ಕೆ ಏನು ಸರ್ಕಾರದ ಹಣ ಪೋಲ್ ಮಾಡ್ಲಿಕ್ಕೆ ಇರೋದು?
ಅವತ್ತೇನು ಅರಣ್ಯ ಅರಣ್ಯ ಆಫೀಸ್ ಏನ್ ಮಾಡ್ಬೇಕು ನೋಡಿ.